ನಮಸ್ಕಾರ ಅಭಿಮಾನಿಗಳು ಎಲ್ಲರಿಗೂ. ಸೊ ಬನ್ನಿ, ಇವತ್ತು ವಿಶೇಷ ಏನಪ್ಪ ಅಂತಂದರೆ ಬೆಳಗ್ಗೆನೆ ನಮ್ಮ ಮಾಮ ಸಿಕ್ಕೇನೆ. ಆಯ್ ಮಾಮ,
ಏನು ಮಮ್ಮ ಇದು? ಏನು ವಿಶೇಷ ಏನಾನ? ವಿಡಿಯೋ ಮಾಡ್ತೀಯನ ಇದನ್ನ?
ಏನು ವಿಶೇಷ? ವಿಡಿಯೋ ಮಾಡಾಕತ್ತೀನಿ, ಅದೇ ವಿಶೇಷ, ಇನ್ನೇನಿಲ್ಲ.
ಹೌದೇನು? ಹ್ಞೂ.
ನಾಳೆ ಯೂಟ್ಯೂಬ್ ಚಾನಲ್ಗೆ ಹಾಕಕ್ ಬೇಕಲ್ಲಪ್ಪ.
ಅಯ್ಯೋ, ಬೇಕು ಬೇಕು ಬೇಕು.
ಹ್ಞೂ,
ಎಲ್ಲಾರನ್ನ ಕರ್ಕೊಂಡು ಹಿಂಗೆ ಮಾಡಕತ್ತೀಯ?
ನೀ ಇದಿಲ್ಲ ಮಾಮ.
ಹ್ಞೂ.
ಮತ್ತೆ ನಮ್ಮ ಸಮಾಚಾರ?
ಹೇಳ್ಬೇಕು ನೋಡು.
ನಾನೇನು ಹೇಳಿ, ನೀನೇ ಹೇಳ್ಬೇಕಿಲ್ಲ.
ಹೇಳಕ್ ನೀವು ಮಾವಾರ.
ಹ್ಞೂ ನೋಡ್ರಿ, ನಮ್ಮೂರು ಬೋರ್ಡ್ ಐತೆ, ಸೂಚನಾ ಫಲಕ ಅಲ್ಲ, ನಾಮ ಫಲಕ ಅದು ನಮ್ಮೂರಿಂದ ಉಲ್ಟಾ ಐತೆ. ಸೊ ವಿಡಿಯೋದಾಗ ಬರೋದು ಹಂಗೆ. ಸೊ ನೀವು ಸೀದಾ ಮಾಡ್ಕೊಳ್ರಿ, ನಮ್ಮೂರ ಹೆಸರು ಗೊತ್ತಾಗ್ತದೆ ನಿಮಗೆ.
ಓಕೆಪ್ಪ.
ಏನಪ್ಪ ಇವತ್ತು? ಹಾ, ಎಲ್ಲೋಗಣ? ಇಲ್ಲಿ ನೋಡು ಮರ್ರೆ, ಆ ಏನ್ ಸಖತ್ತಾಗೈತೆ. ವಾವ್ ವಾವ್ ವಾವ್, ಧನ್ಯವಾದಪ್ಪ ನಿನ್ಗೆ.
ಏನು ಬಸ್.
ಓದಿತದ ಜಫರ್ ಪೆಕ್ಕಂತ ಓದ್ಬಿಟ್ರೆ ಏನ್ ಮಾಡಕ್ ಮತ್ತೆ ಆಮೇಲೆ?
ನಾನು ಇವು ಎಲ್ಲ ನಮ್ಮ ನಿಂತ ಕಿಳಿಗಳು ಇವು ಏನ್ ಮಾಡಕತ್ತೇವಿ ಇಲ್ಲ ಅಂತ ಓಡಿ ಬಂದೆ. ಏ ತಡಿಯ, ಏ ಮಂಗ,
ಏ ಹತ್ರ ಹೋಗ್ಬಾರ್ದಪ್ಪ.
ಹತ್ರ ಹೋಗೋಣ, ನೀನ್ ಆ ಕಡೆ ಬಾಣ.
ಇವನಂತೂ ನೀವು ಏನೇನ ಅರ್ಥ ನೋಡಿ ಇಲ್ಲಿ. ಏ ಬಿಡ, ಮೇಸ್ ಮಾತ್ರ ಮೊದ್ಲು ಫೋಟೋ ತಕ್ಕಂತ ಫೋಟೋ ತಿನ್ನಕ್ ಸಾಯ್ತೈತಿ, ಹಂಗೆ ಎಳ್ಕೊಂಡ್ ಹಂಗ ಹೋಗ ಬೈವು.
ಫೋಟೋ ಅಲ್ ಬೇ, ವಿಡಿಯೋ ಅದು.
पीछे बनना का
ಇವನು ಬಾರಿ ಇವನ್ ಜಾಫರ್ ಅವ್ರ ಅಪ್ಪಗಂತೂ ದಿಮಾಕ ಜಾಸ್ತಿ ಆಕೈತಿ ನೋಡಿತ್ತು.
ಮಾತ್ ಕೊಡಕ
ಎದೆ ನಿಗಿಸ್ಕೊಂಡ್
या घर के ले जा चावल
ಮೇಯ್ಲಿ ಹುಲ್ ಮೇಯ್ಲಿ ಮೇಸ್ರಿ ನಾನು ಹೊಲ್ಸ್ ನೋಡು. ಮೇಯ್ಲಿ ತಡ್ರಪ್ಪ, ಬಾಯಿಲ್ದು ನೋಡೋದು, ಬಾಯಿ ತುಂಬ ಹುಲ್ಲು ಹೆಂಗ್
ಅದಲ್ಲ, ರಾತ್ರಿ ಎಲ್ಲ ಉಪವಾಸ ಕಟ್ಟಿ ಹಾಕಿ ಅಲ್ಲಿದ ನೋಡಿ.
ಯಾಕೆ ಕಟ್ಟ್ಯಾರ ಅದು? ಅವು ಹೊಡಿ ಹೋದ ಅವ್ನು ಗೊಳ್ಳಳಿ ಏ ಬಳ್ಳಿ ಸಾಮಾನ್ಯ ಆಗುಲ್ಲ. ಹಾ ಹೌದಾ, ಹ್ಞೂ ಅಂತೈತಿ ನೋಡೋದು.
ನೋಡತ್ತ ಅದಕ್ಕೆ ಅವಮಾನಾಗದೆ.
ಐತೇನವ ಆವೈತಿ ಅಪ್ಪ.
ಯಾರ್ ಜೋಪಾನ ಮಾಡ್ಯಾರ ಬೇ?
ದರ್ಶನ್
ದರ್ಶನ್ ದರ್ಶನ್
ಯಾ ದರ್ಶನ್?
ಅವನ್ ಕೈ ಮುಂದಿದ್ದು.
ಸಿನಿಮಾ ಆಕ್ಟಿಂಗ್ ದರ್ಶನ್ ನನ್ ಮಗ.
ಹೌದಾ? ಯಾರ್ ನಿನ್ ಮಗ?
ಬಾಬಾ ಅವನು ಕುದುರೆ ಬರೀ ಒಂದ್ ಕೇಸ್ ಬೀರ್ಬೇಟ ಅದ್ರ ಮುಕ್ಳಿಂದ ಇಟ್ರೆ ಇಟ್ಕೊಂಡ್ ಮುಂದೆ ಕುಂತ್ರ ಅವ್ರು ಮಾತಾಡ್ಕೊಂತ ಅದಟ್ಕದ ಕುಡಿತಿತ್ತೈತಿ ನೋಡ. ಅದು ಬಿಳಿಯದ ಕುದುರೆ ಸತ್ಯ ಅಲ್ಲ, ಅದ್ಯಾವ್ದು ಪಿಕ್ಚರ್ನಾಗ ಐತಿ ನೋಡದು.
ಹಾ ಹೌದೌದು. ಹ್ಮ್ ಹಾ ಹೌದೌದು.
ಸಾರಥಿ ಪಿಕ್ಚರ್ನಾಗ.
ನಾವು ಬದ್ನಿಕ ಸಾರ್ತಿ.
ಸಲ ಸಲ
ಹಾ ಸಾರ್ತಿ ಪಿಕ್ಚರ್ ಹಿಂಗ್ ಮರ ಹಿಡ್ಕೊಂಡು ಇಳೆ ಬಿದ್ದಿರ್ತಾನ, ದನಗಳು ಹೋಗ್ತಾವಲ್ಲ.
ನಾವೆಲ್ಲ ನೋಡಿರ್ತೀವಿ.
ನೀ ನೀನೇನ್ ದರ್ಶನ್ ಫ್ಯಾನ್ ಏನ?
ನಮ್ಮ ಮಗ ಅವನು,
ಅಲ್ಲ, ದರ್ಶನ್ ಫ್ಯಾನ್ ನೀನ?
ನನ್ ಮಗ ದರ್ಶನ್ ನನ್ ಮಗ.
ನಿನ್ ಮಗ ಏನ? ಅಬ್ಬಾ,
ಹುಲಿ, ಕರ್ನಾಟಕ ಹುಲಿ ಅವನ. ಏನಂತ ಮಾಡಿ ನೀನು? ಬರೀ ಹೆಣ್ಮಕ್ಳು ಜನಕ್ಲಾಸ್ನಾದ್ರಿಗೆ ಅವ್ರನ್ನ ಹಂಗ್ ಕಟ್ಟಾಕಿ ಹೆಣ್ಮಕ್ಳು ಏನನ್ನ ಮಾತಾಡೇನಂದ್ರ ಅವ್ರನ್ನ ಕೊಲೆ ಮಾಡಿ ಜೈಲಿಗೆ ಹೋಗಕ್ಕೆ ಸಲ ಅವ್ನು
ಗೊತ್ತಿದ್ದಿಲ್ಲ ಅವಡ.
ಏನ್ ಹುಟ್ರಲ್ಲ ನಿನ್ ಫ್ಯಾನ್ಸ್ ಆಗ್ಬಿಟ್ಟಾರ ಪಟ್ಟು ದರ್ಶನ್ ಬಿಟ್ಟು,
ಅಂತ. ದರ್ಶನ್ ನನ್ ಮಗ.
ದರ್ಶನ್ ಬಿಟ್ಟು ನಿನ್ ಫ್ಯಾನ್ಸ್ ಆಗ್ಬಿಟ್ಟಾರ ಎಲ್ಲರೂ.
ಮೈ ತೋರಿಸ್ರಲ್ಲ ಅದಕ್ಕೆ.
ಮುಟ್ಟಣ ನೀನ್ ಹೋಗಿ. ಗಿಡ ಅಯ್ಯ ಇನ್ನು ಕರಿಯ.
ಅದು ಕೋಲ್ ಹಿಡ್ಕೊಂಡ್ ಹಾಕತನ ಸೇಮ್. ಕೋಲ್ ಹಿಡ್ಕೊಂಡ್ ಆಗ್ತದ ಅದಕ್ಕ.
ಮತ್ತೆ ಒದ್ಗಿದ್ದೀತಪ್ಪ ಟೆಕ್ ಅಂತ.
ಹಾ, ತಕೋಣ.
ಹಾಯ್, ಯಾಕೆ ಬೇಕಪ್ಪ? ವಾವ್, ಎಷ್ಟು ಸಖತ್ತೈತೆ ಜಾಫರ್.
ಇನ್ನೊಂದ್ ತಕೋಣ.
ಬಸ್ ಚೋಡ್ವಾ.
ಹ್ಮ್ ಬಾ ಈ ಕಡೆ ಬಾ, ಗಡ ಬಾ. ಅದು ಹಿಂದಕ್ಕೆ ತಿರುಗಿದಾಗೆಲ್ಲ ಒಚ್ಚತ್ತದ.
ಸಬ್ಸ್ಕ್ರೈಬ್
ಪಕ್ಕ ಕನ್ನಡಿಗರ ಚಾನಲ್.
ಪಕ್ಕ ಕನ್ನಡಿಗ,
ಸಬ್ಸ್ಕ್ರೈಬ್
ಪಕ್ಕ ಕನ್ನಡಿಗರ ಚಾನಲ್ ಚಾನಲ್.
ಪಕ್ಕ ಕನ್ನಡಿಗ,
ಸಬ್ಸ್ಕ್ರೈಬ್
ಪಕ್ಕ ಕನ್ನಡಿಗರ ಚಾನಲ್.
ಪಕ್ಕ ಕನ್ನಡಿಗ. ಏನ್ ಸಿಗ್ತೈತ್ ನಿನ್ಗಿದ್ರಾಗ?
ಸಬ್ಸ್ಕ್ರೈಬ್.
ಪಕ್ಕ ಕನ್ನಡಿಗ.
ಪಕ್ಕ ಕನ್ನಡಿಗ.
ಹಾ ಬಿಡ್ರಿ. ಬಾಯ್.
ಬಾಯ್.
ನಮಸ್ಕಾರ ಅಭಿಮಾನಿ ದೇವ್ರುಗಳೇ, ಬನ್ನಿ ಎಲ್ಲ ಊಟ ಮಾಡೋಣ. ಸೊ ರೊಟ್ಟಿ, ಕಾಬೂಲ್ ಚೆನ್ನ ಪಲ್ಯ, ಕ್ಯಾಮ್ರಾ ಮ್ಯಾನ್ ಲಕ್ಷ್ಮಕ್ಕನ್ ಜೊತೆ ಚಿಂದ್ರಪಳ್ಳಿ. ಏ ಕೆಂಪಕ್ಕ, ಕೆಂಪಕ್ಕ ಅಡಗ್ಲಿ ಹೊಂಟೀನಿ ಬಾ, ಅಲ್ಲಿ ನಿಮ್ಮ ಯಜಮಾನ್ರ ಮನೆ ಬಿಟ್ಟೋಕ್ ನಾನು ನಿನ್ನ.
ನಮ್ಮಮ್ಮ ಮರ ಮಟ, ನಿಮ್ಮಮ್ಮ ಮರ ಮಟ ಆಗ ಮಟ ಬರಲ್ಲ.
ನಾವಮ್ಮ ನಾನು ನೋಡ್ಕೊಂಡ್ ನಿಮ್ಮ ನೀ ಅಲ್ಲ, ನಾವಮ್ಮ ನಾನು ನೋಡ್ಕೊಂಡ್ ಬಾ, ನೀನು ಹೋಗ್ ಫಸ್ಟ್.
ಏ ಬಾರಿ ನೋಡ್ಕೊಳಲ್ಲ ಮಕ್ಳು, ನೀ ಒಂದ ಮಕ್ಳು
ಮತ್ತೆ ಮೊನ್ನೆ ಯಾರು ನೋಡ್ಕೊಂಡಿದ ಆಸ್ಪತ್ರೆಗೆ ಹೋಗಿ ಅಲ್ಲಿಂದ ಕರ್ಕೊಂಬಂದೆ.
ದೊಡ್ಡ ಮಗ ಅದಿ, ಸಣ್ಣ ಮಗ ನೋಡ್ಕೊಳಲ್ಲ.
ಅವನೇನೋ ಸಣ್ಣ ಅವನು ಪಾಪ.
ಹಾ, ಸಣ್ಣ ಅಂದ್ರೆ ಆ ಕ್ಯಾತ್ ನೋಡ್ಕೊಳಲ್ಲ, ಬಾರವ ನೋಡ್ಕೊಂತಾರ.
ಹಾಂ ಮತ್ತೆ ನೋಡು,
ಸೀದಾ ಬುಧವಾರ.
ಬಾ ಬಾ ಅಡಗ್ಲಿ ಹೊಂಟೀನಿ ಬಾ, ಅಲ್ಲೇ ಬಿಟ್ಟೋಗ್ ಬನ್ನಿಕಲ್ಲ ಇರ್ಲಿ ಬಾ ಕೆಂಪಕ್ಕ.
ಏ ಹೋಗ, ರೋಡ್ನಾಗ ಇರ್ತಾನ ನಿನ್ ಗಂಡ ಕರ್ಕ.
ಹಾಂ ಫೋನ್ ಮಾಡಿ ಹೇಳ, ಬಂದು ಕಾಯ್ಕೊಂತಿರ್ತಾನ.
ರೋಡ್ನಾಗ ಅಲ್ಲಿರ್ತಾನ.
ಕೆಂಪು ಹೋಗಪ್ಪ ಮನೆದಾಗ ಹೋಗಿ, ಮಮ್ಮನ ಹೋಗಪ್ಪ, ಹೋಗಪ್ಪ ಮನೆದಾಗ ಹೋಗು, ಮನೆದಾಗ ಹೋಗು ಹೋಗು, ನಾ ಆಮೇಲೆ ಬರ್ತೀನಿ ಹೋಗಲೇ. ಹತ್ತು ಬಿಡ್ಲೆ ಹತ್ತು ಬಿಡ್ಲೆ ಹತ್ತು ಬಿಡ್ಲೆ, ನಾನು ಬರ್ತೀನಿ ಹೋಗಲೇ. ನೇರಳೆ ಹಣ್ಣು ಮತ್ತೆ ಶೇಂಗಾದ ಹಣ್ಣನ ಸೊ ತಗೊಂತಿದ್ದೀನಿ.
ಬೇಡ, ಅದನ್ನ ಕುಡಿ.
ಏ ಇಲ್ಲ, ಯೂಟ್ಯೂಬ್ ಚಾನಲ್ ಇದೆ ಸರ್. ಹಾಂ
ಹತ್ತು ರೂಪಾಯಿದೆಲ್ಲ ಐತಿ ಇಲ್ಲಿ, ಹತ್ತು ರೂಪಾಯಿದಲ್ಲಿ.
ನನಗೆ ಅರ್ಧ ಕೆ ಜಿನೇ ಕೊಟ್ಬಿಡ್ರಿ.
ನಾನು ಹೊಸ ನೋಟ್ ಕೊಟ್ಟಿನಿ ಕೊಡ.
Pakka Kannadiga.
Thank you.
ಅಲ್ಲೂ ಅಲ್ಲೂ ಮಜಾ ಎಲ್ಲ ಒಳ್ಳೆ ಕಣೆ.
ಬರ್ರಿ, ಹೂವ ಕೊಳ್ಳ ಬರ್ರಿ.
ಅಲ್ಲಿ
ಬಾಯ್.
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 ನನ್ನ ಮಗ ಅಲ್ಲ. ಶುಭ ಅಪರ್ಣ ಅಭಿಮಾನಿ ಜನಗಳೇ, ಸೊ ಈ ವಿಡಿಯೋವನ್ನು ಮುಗಿಸುವಂತ ಸಮಯ ಬಂತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ ಅಂತ ಹೇಳ್ತಾ, ಸೊ Pakka Kannadiga ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದ ಎಲ್ಲರಿಗೂ.